ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Harshitha ಸಂತೋಷ್. Gruhalakshmi yojana 11ನೇ ಕಂತಿನ ಹಣದ ಬಗ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ. ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ 11 ಹಾಗೂ 12ನೇ ಕಂತಿನ ಹಣ ಬಿಡುಗಡೆ ಆಗ್ತಿದೆ ಅಂತ ತಿಳಿಸ್ತಾ ಇದ್ದೀನಿ. ನೀವು ಕೇಳ್ಬೋದು, ಸಾಕಷ್ಟು ದಿನಗಳಿಂದ ಬರೀ ಹೇಳ್ತಾನೆ ಇದ್ದೀರಾ ಬರುತ್ತೆ ಬರುತ್ತೆ ಅಂತ ಹೇಳ್ಬಿಟ್ಟು, ನಮಗೆ ಇನ್ನೂ ಕೂಡ ಬಂದಿಲ್ಲ ಅಂತೇಳಿ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಜನ ಬರೋದಿಲ್ಲ, ಇದು ಫೇಕ್ ನ್ಯೂಸ್ ಅಂತಲೂ ಕೂಡ ಹೇಳ್ತಾರೆ. ನಾವು ಫೇಕ್ ಎಲ್ಲ ಹೇಳೋಕ್ಕಾಗಲ್ಲ, ಮೇಲಿಂದ ಏನು ಬರುತ್ತೆ ಅದನ್ನೇ ಹೇಳೋಕ್ಕಾಗೋದು. ಅಂತಂದರೆ ಸರ್ಕಾರದಿಂದ ಏನು ಹೊಸದಾಗಿ ಅಪ್ಡೇಟನ್ನು ಕೊಡ್ತಾರೆ ಅದಷ್ಟೇ ಹೇಳೋದಕ್ಕೆ ಆಗೋದು. ಯಾಕಂತಂದರೆ ನಿಮಗೆ ಬಂದಿಲ್ಲ ಅಂತಂದರೆ ಅನ್ಸೋದು ಸಹಜನೇ, ಅಯ್ಯೋ ಬರಲಿಲ್ವಲ್ಲ ಇದು ಫೇಕ್ ನ್ಯೂಸ್ ಅಂತ ಅಂದ್ಬಿಟ್ಟು. ಇಲ್ಲಿ ಖಂಡಿತವಾಗ್ಲೂ 11ನೇ ಕಂತಿನ ಹಣ ಹಾಗೆ 12ನೇ ಕಂತಿನ ಹಣ ಎರಡೂ ಕೂಡ ಬಿಡುಗಡೆ ಆಗಿದೆ. ಆದರೆ ಕೇವಲ ಕಡಿಮೆ ಫಲಾನುಭವಿಗಳಿಗೆ ಬರ್ತಾ ಇದೆ. ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತಾನೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 11ನೇ ಕಂತಿನ ಹಣದ ಬಗ್ಗೆ ಸಾಕಷ್ಟು ಜನ ಕೇಳ್ತಾನೆ ಇದ್ದೀರಾ, ನೀವು ದಿನ ಬರುತ್ತೆ ಅಂತ ಹೇಳ್ತೀರಾ, ನಮ್ಮದು ಈ ಜಿಲ್ಲೆ ಬರಲೇ ಇಲ್ಲ ಅಂತ ಹೇಳ್ಬಿಟ್ಟು. ಆದರೆ ಇಲ್ಲಿ ನಾನು ನಿನ್ನೆ ಒಂದು ವಿಡಿಯೋನೂ ಕೂಡ ಲೈವ್ ಪ್ರೂಫ್ ಆಗಿ ತಿಳಿಸ್ಕೊಟ್ಟಿದ್ದೆ, ಅಲ್ಲಿ ಕಮೆಂಟ್ ಮಾಡಿದ್ದಾರೆ. ಇನ್ನೂ ಕೂಡ ಇನ್ನೊಂದಿಷ್ಟು ಜನನೂ ಕೂಡ ಕಮೆಂಟ್ ಮಾಡಿದ್ದಾರೆ. ಇವತ್ತು ಬೆಳಗ್ಗೆನೂ ಕೂಡ ಸಾಕಷ್ಟು ಜನಕ್ಕೆ ಹಣ ಬಂದಿದೆ, ಅವರು ಕೂಡ ಕಮೆಂಟ್ ಮಾಡಿದ್ದಾರೆ. ಇವತ್ತು ನಮಗೆ 2000 ರಿಸೀವ್ ಆಗಿದೆ, thank you ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. ಸೊ ಇಲ್ಲಿ ಮೊದಲೆಲ್ಲ ಏನಾಗ್ತಿತ್ತು ಅಂತಂದರೆ, ಇವಾಗ 10 ಕಂತವರೆಗೂ ಏನು ಬಿಡುಗಡೆ ಮಾಡಿದ್ರು ಅವಾಗೆಲ್ಲ ಒಂದು ದಿನಕ್ಕೆ ಒಂದು 10 ಲಕ್ಷ ಫಲಾನುಭವಿಗಳಿಗೆ, ಒಂದು 20 ಲಕ್ಷ ಫಲಾನುಭವಿಗಳಿಗೆ ಈ ರೀತಿಯಾಗಿ ಪ್ರತಿದಿನವೂ ಕೂಡ ಹಣ ಬರ್ತಾಯಿತ್ತು. ಆದರೆ ಇಲ್ಲಿ ಕೇವಲ ಒಂದು ದಿನಕ್ಕೆ 1 ಲಕ್ಷ, ಒಂದು 50,000 ಈ ರೀತಿಯಾಗಿ ತುಂಬ ಕಡಿಮೆ ಪ್ರಮಾಣದಲ್ಲಿ ಹಣ ಬರ್ತಾ ಇದೆ. ಇವಾಗ 1 ಲಕ್ಷ ಅಂತಂದರೆ ಈ 31 ಡಿಸ್ಟಿಕಲ್ಲಿ ಯಾರ್ಯಾರಿಗಾದರೂ ಬಂದಿರ್ಬೋದು 1 ಲಕ್ಷ ಅಥವಾ ಒಂದು 50,000 ಫಲಾನುಭವಿಗಳು ಅಂತಂದರೆ ಇವಾಗ ತುಂಬ ಕಡಿಮೆ ಅಂತಲೇ ಅನಿಸುತ್ತೆ. ಯಾಕಂದರೆ ಇಲ್ಲಿ ಅಪ್ಲಿಕೇಶನ್ ಹಾಕಿ ಪ್ರತಿ ತಿಂಗಳು ಕೂಡ ಹಣ ಪಡ್ಕೋತಾ ಇರೋದು 1 ಕೋಟಿ 22 ಲಕ್ಷ ಫಲಾನುಭವಿಗಳು. ಅದರಲ್ಲಿ 50,000 ಅಂತಂದರೆ ಎಷ್ಟು, 0.5%ಗಿಂತನೂ ಕೂಡ ಕಡಿಮೆನೇ ಆಯ್ತಲ್ವಾ. ಸೊ ಹಾಗಾಗಿ ಬರ್ತಾ ಇದೆ. ಇವಾಗ ಬಂದಿಲ್ಲದೆ ಇರೋರಿಗೆಲ್ಲ ಇದೆಲ್ಲ ಫೇಕ್ ನ್ಯೂಸ್ ಅಂತ ಹೇಳ್ತೀರಲ್ಲ, ಖಂಡಿತವಾಗ್ಲೂ ನಿಮಗೆಲ್ಲ ಅನಿಸುತ್ತೆ. ಯಾಕಂತಂದರೆ ನಿಮಗೆ ಇನ್ನೂ ಕೂಡ ಬರಲಿಲ್ವಲ್ಲ, ಸೊ ಹಾಗಾಗಿ ಇದು ಫೇಕು, ಬಂದಿಲ್ಲ, ಬರಲ್ಲ ಅಂತ ಅನಿಸುತ್ತೆ. ಬಟ್ ಖಂಡಿತವಾಗ್ಲೂ ಬರುತ್ತೆ ಹಣ, ವೆಯ್ಟ್ ಮಾಡಬೇಕು. ಇವಾಗ ಇದೇ ತಿಂಗಳಲ್ಲಿ ನಾವು ಎಲ್ಲರಿಗೂ ಕೂಡ ಕ್ಲಿಯರ್ ಮಾಡ್ತೀವಿ ಅಂತಲೂ ಕೂಡ ಸರ್ಕಾರದಿಂದ ಹೇಳ್ತಾರೆ. ಬಟ್ ಆ ತಿಂಗಳಲ್ಲೇ ಕ್ಲಿಯರ್ ಮಾಡೋಕ್ಕಾಗಲ್ಲ, ಅವ್ರು ಇಂಥ ದಿನ ಅಂತಲೂ ಕೂಡ ಹೇಳಲ್ಲ, ಕ್ಲಿಯರ್ ಮಾಡೋದಕ್ಕೂ ಆಗಲ್ಲ. ಇವಾಗ 15 ದಿನ ಅಂತ ಟೈಮ್ ತೊಗೊಂಡ್ರೆ 15 ದಿನದಲ್ಲೇ ಖಂಡಿತವಾಗ್ಲೂ ಯಾವ ಕಂತನ್ನು ಕೂಡ ಅವ್ರು ಹಾಕಿಲ್ಲ. ಸೊ ಹಾಗಾಗಿ ಇವಾಗ ಎಲ್ಲರಿಗೂ ಬರ್ತಾ ಇರೋದ್ರಿಂದ ನಿಮಗೆ ಮುಂದಿನ ತಿಂಗಳು ಕೂಡ ಬರುತ್ತೆ, ಮುಂದಿನ ತಿಂಗಳು 30ನೇ ತಾರೀಕುವರೆಗೂ ಕೂಡ ಬರೋ ಚಾನ್ಸಸ್ ಇರುತ್ತೆ ಹಣ. ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡಿ ತೊಗೋಬೇಕಾಗುತ್ತೆ. ಇದೇನು ಫೇಕ್ ನ್ಯೂಸ್ ಅಲ್ಲ, ಇದು ನಿಜವಾಗ್ಲೂ ಬರ್ತಾ ಇದೆ. ಬೇಕಿದ್ರೆ ನೀವು ತುಂಬ ವೀಡಿಯೋಸ್ಗಳನ್ನ ನೋಡಿ ಕಮೆಂಟ್ ಮಾಡಿದ್ದಾರೆ, ಪ್ರತಿದಿನವೂ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ, ನಮ್ಗೆ ಇವತ್ತು ಬಂತು, 12 ಗಂಟೆಗೆ ಬಂತು, 1 ಗಂಟೆಗೆ ಬಂತು, 10 ಗಂಟೆಗೆ ಬಂತು, ಕೆಲವರು 4,000 ಬಂದಿದೆ, ಕೆಲವರು ನಮಗೆ 2,000 ಬಂದಿದೆ ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ 2,000 ಬಂದಿರೋರು ನಮಗೆ ಬರೀ 2,000 ಮಾತ್ರ ಬಂದಿದೆ, ನೀವು ಎರಡೂ ಕಂತು ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ದೀರಲ್ಲ ಅಂತ ಕೇಳೋದಾದರೆ ಖಂಡಿತವಾಗ್ಲೂ ಇಲ್ಲ.
ಎರಡೂ ಕಂತಿನ ಹಣನೂ ಕೂಡ ಬಿಡುಗಡೆ ಆಗಿದೆ. ಆದರೆ ಇಲ್ಲಿ CM Siddaramaiah sir ಅವರೇ ತಿಳಿಸ್ಕೊಟ್ಟಿದ್ದಾರೆ, ಇವಾಗ ಯಾರಿಗೆಲ್ಲ 2000 ಬಂದಿದೆ ಅವ್ರಿಗೆ ಇನ್ನೂ 2000ನೂ ಕೂಡ ನಾವು ಇದೇ ತಿಂಗಳಲ್ಲಿ ಮುಗಿಯುವಷ್ಟರಲ್ಲಿ ಹಾಕ್ಕೊಡ್ತೀವಿ ಅಂತಲೂ ಕೂಡ ಅವರು ಕೂಡ ಹೇಳಿಕೆನ ಕೊಟ್ಟಿದ್ದಾರೆ. ಸೊ ಯಾರಿಗೂ ಕೂಡ ಭಯ ಬೇಡ. ಈ ತಿಂಗಳು ಮುಗಿಯೋ ಅಷ್ಟರಲ್ಲಾದರೂ ಕೂಡ ಬರ್ಬೋದು, ಅಥವಾ ಮುಂದಿನ ತಿಂಗಳು ಎಂಡ್ವರೆಗೂ ಕೂಡ ಹಣ ಬರ್ತಾನೆ ಇರ್ಬೋದು. ಇವಾಗ ಬರ್ತಾ ಇರೋ ಪ್ರೋಸೆಸ್ ನೋಡಿದರೆ ಅಂದರೆ ಒಂದು ದಿನಕ್ಕೆ 50,000 1 ಲಕ್ಷ ನೋಡಿದರೆ ಒಂದು ತಿಂಗಳು ಕೂಡ ಸಾಕಾಗಲ್ಲ. ಒಂದೇ ದಿನಕ್ಕೆ ಒಂದು 10 ಲಕ್ಷ 20 ಲಕ್ಷ ಈ ರೀತಿಯಾಗಿ ತುಂಬ ಫಾಸ್ಟಾಗಿ ಬರ್ತಾ ಹೋದರೆ ಒಂದು ತಿಂಗಳಲ್ಲಿ ಅಥವಾ ಒಂದು 15 ದಿನದಲ್ಲೇ ಎಲ್ಲ ಫಲಾನುಭವಿಗಳು ಕ್ಲಿಯರ್ ಆಗಿರುತ್ತೆ. ಸೊ ತುಂಬ ನಿಧಾನ ಆಗಿರೋದ್ರಿಂದ ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಎಲ್ಲರಿಗೂ ಒಂದೇ ಪ್ರಶ್ನೆ, ನಮಗೆ ಇನ್ನೂ ಕೂಡ ಬಂದಿಲ್ಲ, ಬರಲ್ಲ, ಸುಳ್ಳು ಸುಳ್ಳು ಅನ್ನೋದು. ಖಂಡಿತವಾಗ್ಲೂ 11ನೇ ಕಂತಿನ ಹಣ ಬರ್ತಾ ಇದೆ, ಸ್ವಲ್ಪ ನಿಧಾನ ಆಗುತ್ತೆ ಅಷ್ಟೇ. ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದ್ದಾರೆ ಅಂತ ತಿಳಿಸ್ತೀನಿ ನೋಡಿ. ಸರ್ಕಾರ ಒಂದು ದಿನಕ್ಕೆ ನಾವು ಈ 5 ಜಿಲ್ಲೆಗೆ, 10 ಜಿಲ್ಲೆಗೆ, 15 ಜಿಲ್ಲೆಗೆ ಅಂತ ಖಂಡಿತವಾಗ್ಲೂ ಬಿಡುಗಡೆ ಮಾಡಲ್ಲ. ಒಂದು ದಿನಕ್ಕೆ 31 ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಮಾಡ್ತಾರೆ. ಬಟ್ ತುಂಬ ಸ್ಲೋ ಆಗಿ ಪ್ರೋಸೆಸ್ ನಡೀತಾ ಇದೆ. ಅಂದರೆ ಕಡಿಮೆ ಫಲಾನುಭವಿಗಳಿಗೆ ಬರ್ತಾ ಇದೆ ಅಷ್ಟೇ. ಒಂದು ಡಿಸ್ಟಿಕಲ್ಲಿ ಒಂದು 5,000 ಜನಕ್ಕೆ, ಒಂದು 10,000 ಜನಕ್ಕೆ ಈ ರೀತಿಯಾಗಿ ಬರ್ತಾ ಇರ್ಬೋದು, ಅಥವಾ 1,000 ಜನಕ್ಕೆ, 2,000 ಜನಕ್ಕೆ ಈ ರೀತಿಯಾಗಿ ಬರ್ತಾ ಇದೆ ಅಷ್ಟೇ. ಇಲ್ಲಿ ಒಂದು ದಿನಕ್ಕೆ ಬರೀ ಕೇವಲ 5 ಡಿಸ್ಟಿಕ್ಕು 10 ಡಿಸ್ಟಿಕ್ಕು ಅಂತ ಖಂಡಿತವಾಗ್ಲೂ ಯಾವ ಕಂತನ್ನು ಕೂಡ ಬಿಡುಗಡೆ ಮಾಡಿಲ್ಲ. ಎಲ್ಲ ಡಿಸ್ಟಿಕ್ಕಿಗೂ ಕೂಡ ಬರ್ತಾ ಇದೆ. ಎಲ್ಲ ಡಿಸ್ಟಿಕಲ್ಲೂ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಬರ್ತಾ ಇರೋದ್ರಿಂದ ಸ್ವಲ್ಪ ಎಲ್ಲರಿಗೂ ಬರೋದಕ್ಕೆ ಡಿಲೇ ಆಗುತ್ತೆ. ನೀವು ಇವಾಗ ಈ 10 ಕಂತನ್ನು ಕೂಡ ತುಂಬ ಫಾಸ್ಟಾಗಿ ಪಡ್ಕೊಂಡಿರ್ಬೋದು. ಆದರೆ ಈ 11, 12ನೇ ಕಂತು ತುಂಬ ಸ್ಲೋ ಆಗಾದರೂ ಕೊಡ್ಬೋದು, ಬರ್ಬೋದು. ಈ ತಿಂಗಳಾದರೂ ಬರ್ಬೋದು ಅಥವಾ ಮುಂದಿನ ತಿಂಗಳಾದರೂ ಕೂಡ ಬರ್ಬೋದು. ಸೊ I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಕೂಡ ಕ್ಲಿಯರಾಗಿ ಗೊತ್ತಾಯಿತು ಅಂತ ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆಗಿದ್ರೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ, ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದ.